ನಾನು ಇವತ್ತು ಹೊನ್ನಾವರ ತಾಲೂಕು ಚಿತ್ತರ್ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂಥ ವಡಗೇರಿಯಲ್ಲಿದ್ದೇನೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಇಲ್ಲಿ ಹನುಮಂತ ದೇವರ ಪಲ್ಲಕ್ಕಿ ಉತ್ಸವ ನಡೀತಾ ಇದೆ. ಈ ಪಲ್ಲಕ್ಕಿ ಉತ್ಸವದಲ್ಲಿ ಒಂದು ವಿಶೇಷ ಅಂದರೆ ಇಲ್ಲಿ ಬಾಳೆ ಮರದಿಂದ ದಂಡಾವಳಿ ಅನ್ನುವಂಥ ಒಂದು ಈ ರೀತಿ ಕಲೆಯನ್ನು ಮಾಡುವಂಥ ಒಂದು ಪದ್ಧತಿ ಇದೆ. ಅದನ್ನು ನಿರ್ಮಾಣ ಮಾಡಿದವರನ್ನು ಈಗ ಅವರ ಅಭಿಪ್ರಾಯವನ್ನು ಕೇಳೋಣ. ತಮ್ಮ ಹೆಸರು?
ಕೃಷ್ಣ ಕೃಷ್ಣ ಕನ್ನೇಗೌಡ.
ಇಲ್ಲೇ ಮನೆ?
ಇಲ್ಲೇ ವಡಗೇರಿ.
ವಡಗೇರಿನೇ ನಿಮ್ಮ ಮನೆ.
ಹಾಂ,
ತಾವು ಎಷ್ಟು ವರ್ಷದಿಂದ ಈ ಇದನ್ನು ದಂಡಾವಳಿಯನ್ನು ಕಟ್ತಾ ಇದ್ದೀರಿ?
ನಾವೊಂದು ಮೂವತ್ತು ಮೂವತ್ತೈದು ವರ್ಷ ಆಯಿತು ಕಟ್ಟುತ್ತಾಗಿ.
ಮೂವತ್ತೈದು ವರ್ಷದಿಂದ ಕಟ್ತಾ ಇದ್ದೀರಿ.
ಹಾಂ, ಕಟ್ತಾ ಇದ್ದಾವೆ.
ಹಾಂ, ಪ್ರತಿ ವರ್ಷ ಇಲ್ಲಿ ತಾವೇ ಕಟ್ಟೋದು?
ಹಾಂ, ಇಲ್ಲಿ ಎಲ್ಲ ಕಡೆಗೂ.
ಹ್ಞೂ, ಎಲ್ಲೆಲ್ಲಿ ತಾವು ಕಟ್ಟಿದ್ದೀರಿ?
ನೀವು ನಾವಿಲ್ಲಿ ದಾವಣಗೆರೆ, ಇದು ಹಾವೇರಿ ಎಲ್ಲ ಕಟ್ಟಾಗೋದು.
ಹಾವೇರಿ ಅಲ್ಲೆಲ್ಲ ಈ ಪದ್ಧತಿ ಇದೆಯಾ?
ಹ್ಞೂ, ಶಿರಸಿ, ಕುಮಟಾ. ಹಾಂ
ಈ ದಂಡಾವಳಿ ಕಟ್ಟುವಂಥದ್ದು?
ಹಾಂ
ಹಾಂ, ಅಲ್ಲೆಲ್ಲ ಉಂಟಾ? ಹಾವೇರಿಯಲ್ಲೆಲ್ಲ ಉಂಟಾ?
ಉಂಟು, ನಾವೇ ಕಟ್ಟದ್ದೇ, ನಮ್ಮಿಲ್ಲಿಯವ್ರನ್ನೇ ಕರ್ಕೊಂಡೋಗಿ ಕಟ್ಸೋದು.
ಹಾಂ ಹಾಂ ಹಾಂ. ಅದು ಬಾಳೆ ಮರ ಮತ್ತು ಏನೇನು ಬೇಕಾಗ್ತದೆ ಅದಕ್ಕೆ?
ಅದು ಬಾಳೆ ಮರ, ಈ ಬೆದ್ರಗಳ ಬೇಕು,
ಹ್ಞೂ ಹ್ಞೂ.
ಮುಳ್ಳು.
ಮುಳ್ಳು, ಕಾರಿ ಮುಳ್ಳನ್ನು ಅದಕ್ಕೆ ಚುಚ್ಚುವಂತ.
ಹ್ಞೂ, ಕಾರಿ ಮುಳ್ಳು.
ಹ್ಞೂ, ಸರಿ ಸರಿ. ಈಗ ಅಲ್ಲಿಗೆಲ್ಲ ಅಂತ ನಿಮ್ಮನ್ನು ಕರ್ಕೊಂಡು ಹೋದರೆ ಇದಕ್ಕೆ ಕಟ್ಟಿದ್ದಕ್ಕೆ ತಾವೇನಾದರೂ ಚಾರ್ಜ್ ಮಾಡ್ತೀರಾ?
ಹಾಂ, ಹೌದು, ಚಾರ್ಜ್ ಮಾಡ್ತೀವಿ.
ಹ್ಞೂ ಹ್ಞೂ.
ನಾವು ನಾಲ್ಕು ಮಂದಿ ಹೋಗ್ತೇವೆ.
ಹ್ಞೂ.
ಅಲ್ಲಿ ಹೋದ್ರೆ ನಾವು ದಾವಣಗೆರೆ ಇತ್ತಾಗೆಲ್ಲ ಹೋದ್ರೆ ಇಪ್ಪತ್ತು ಸಾವಿರ ತಗೊಂತಾರೆ.
ಹ್ಞೂ ಹ್ಞೂ ಹ್ಞೂ. ಈಗ ಇಲ್ಲಿ ಕಟ್ಟರೆ ಇದು
ಇಲ್ಲೆಲ್ಲ ನಮ್ಮ ಊರಿಂದ ಏನು ಸೇವೆ ಅಂತ ನಾವು ಮಾಡೋದು, ಹಾಂ, ಏನೋ ಕೊಟ್ಟಾಟ ಇದು ಮಾಡೋದು.
ಸೇವೆಯಾಗಿ ಮಾಡುವಂಥದ್ದು. ಹಾಂ, ಪ್ರಸಾದ ಏನಾದರೂ ಕೊಡ್ತಾರೆ ತಮಗೆ ಅಲ್ವಾ?
ಹಾಂ, ಹೌದು,
ಮೂವತ್ತೈದು ವರ್ಷದಿಂದ ತಾವು ಇದನ್ನು ಮಾಡ್ಕೊಂಡು ಬಂದಿದ್ದೀರಿ.
ಮೂವತ್ತೈದು ವರ್ಷ ಮಾಡ್ತೀವಿ.
ತ ಅಂದರೆ ತಲ ತಲ ಹಿಂದೆ ನಿಮ್ಮ ನಿಮ್ಮ ಮನೇಲಿ ಯಾರು ಕಟ್ತಿದ್ರು?
ಹಿಂದ ಕಡೆಗೆ ನನ್ನ ಮಾವ ಒಂದು ಕಟ್ತಿದ್ದ, ಮಾವನ ಸಂತಿಗೆ ನಾವು ಕಲ್ತು ಕಟ್ಟದ್ದು.
ಹ್ಞೂ ಹ್ಞೂ ಹ್ಞೂ. ಸರಿ, ಧನ್ಯವಾದ.
ಹ್ಞೂ.
ಕಾರಿ ಮುಳ್ಳಲ್ಲ ಅದು?
ಫಲ ನಾನಾಫಲ ಮಹಾನೈವೇದ್ಯಂ ನಿವೇದಯಾಮಿ. ಓಂ ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ನಮಃ. ಮಧ್ಯೆ ಪಾನೀಯಂ ಸಮರ್ಪಯಾಮಿ. ನೈವೇದ್ಯಾರ್ಥೆ ಪುರತಃ ಸ್ಥಾಪಿತ ನಾರಿಕೇರ ಕದಳೀಫಲ ನಾನಾಫಲ.
ಪರಿವಾರ ಸಹಿತ ಸರ್ವಾಲಂಕಾರ ಭೂಷಿತ ಆಂಜನೇಯ ಮುಖ್ಯ ಪ್ರಾಣ ನಿನ್ನ ಪಲ್ಲಕ್ಕಿ ಉತ್ಸವ ಅಂತಲ್ಲಿ ವಿಶೇಷವಾಗಿ ತಾವೆಲ್ಲರೂ ಸೇರಿ ವರ್ಷ ಒಟ್ಟಾಗಿ ವಿಶೇಷವಾಗಿ ನಿನ್ನ ದಿವ್ಯ ಸ್ಥಾನದಲ್ಲಿ ವರ್ಷ ಕೊಡುವಂತಹ ದಂಡಾವಳಿ ಪೂರ್ವಕ ದಿವ್ಯ ಸವಾರಿ ಪೂಜೆನ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಶುಭ ವಾಸನಂದು ಶುಭ ಕಾಲದಲ್ಲಿ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಕೊಟ್ಟಿದ್ದಾರೆ. ಕೊಟ್ಟಿರುವಂತಹ ಸೇವೆಯಿಂದ ಸಂತುಷ್ಟನಾಗಬೇಕು. ಸಕುಟುಂಬದರಿಗೂ ಸಹ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಡಬೇಕು. ತಾವು ಹೋದಲ್ಲಿ ಬಂದಲ್ಲಿ ಮಾಡ್ತಕ್ಕಂತಹ ಉದ್ಯೋಗದಲ್ಲಿ, ವ್ಯವಸಾಯದಲ್ಲಿ, ಗಣಿಕರಲ್ಲಿ, ವಾಣಕ್ಷೇತ್ರದಲ್ಲಿ, ಪರಸ್ಥಳದಲ್ಲಿದ್ದರೂ ಸಹ ಸದಾಕಾಲ ನಿನ್ನ ರಕ್ಷಣೆ ಇಡಬೇಕು. ದಿನದಿಂದ ದಿನಕ್ಕೆ ಹೆಚ್ಚಿನ ಪ್ರಗತಿ, ವೃದ್ಧಿ, ಯಶಸ್ಸು, ಕೀರ್ತಿ, ಲಾಭ ಕೊಡಬೇಕು. ಅವರವರು ಮಾಡಿಕೊಡುವಂತಹ ಯಾವುದೇ ತರದ ಮಾರಣೋಚ್ಚಾಟನ, ಆಕರ್ಷಣ, ವಿದ್ವೇಷಣ, ಸ್ತಂಭನ, ಮೋಹನಾದಿ ಕೃತ್ರಿಮಾದಿ ಪೀಡೆಗಳು ಇರ್ಬೋದು, ಅಥವಾ ದುರ್ಮಂತ್ರ, ದುರ್ಯಂತ್ರ, ದುಸ್ತಂತ್ರ, ಪುತ್ತಲಿಕಾ ಸ್ಥಾಪನ, ವಿಷಚೂರ್ಣ ಪ್ರಯೋಗಾದಿ ಆಭಿಚಾರಿಕ ತೊಂದರೆಗಳಿದ್ದು ಸಹ ನಿನ್ನ ಅನುಗ್ರಹದಿಂದ ಅವೆಲ್ಲವೂ ಸಹ ದೂರೀಕೃತವಾಗಬೇಕು. ಸದಾಕಾಲ ನಿನ್ನ ಸೇವೆಯನ್ನು ಇದಕ್ಕೂ ಹೆಚ್ಚಿನ ರೀತಿಯಲ್ಲಿ ಕೊಡುವಂತಹ ಯೋಗ ಭಾಗ್ಯವನ್ನು ಕೊಡಬೇಕು. ಹೋದಲ್ಲಿ ಬಂದಲ್ಲಿ ಮಾಡ್ತಕ್ಕಂಥ ಉದ್ಯೋಗದಲ್ಲಿ, ವ್ಯವಹಾರದಲ್ಲಿ, ವ್ಯಾಪಾರದಲ್ಲಿ ಅಲಕ್ಷ್ಮಿಗಳು ನಿವಾರಣೆಯಾಗಿ ಮಹಾಲಕ್ಷ್ಮಿ ಸಮೃದ್ಧಿ ಆಗಬೇಕು. ಶುಕ್ಲ ಪಕ್ಷದ ಚಂದ್ರ ಹೇಗೆ ಹುಣ್ಣಿಮೆಯವರೆಗೆ ತನ್ನ ಗಾತ್ರವನ್ನು ದಿನದಿಂದ ದಿನಕ್ಕೆ ಅಭಿವೃದ್ಧಿ.
Namma R K TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.